ಸರೋಜಾ, ಈ ಸಲ ಮಳೆ ಇಲ್ಲ, ಬೆಳೆ ಇಲ್ಲ, ಉದ್ಯೋಗ ಸಹ ಇಲ್ಲ. ಹೀಗೆ ಆದರೆ ಮುಂದೆ ನಮ್ ಜೀವನ ಹೇಗೆ ಸರೋಜಾ?
ಹೌದು ರೀ. ಹಿಂಗೆ ಆದರೆ ಮುಂದಿನ ಜೀವನ ಕಷ್ಟ ಆಗುತ್ತೆ. ಮಗಳು ವಯಸ್ಸಿಗೆ ಬಂದಳು, ಅವಳ ಬಗ್ಗೆ ಚಿಂತೆ ಆಗಿದೆ ರೀ, ಏನ್ ಮಾಡೋದು ಅಂತ.
ಇಲ್ಲಿ ಕೇಳಿ, ಈಗ ನಿಮ್ಮ ಹಳ್ಳಿಗೆ ನರೇಗಾ ಯೋಜನೆ ಅಂದರೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆ ಬಂದಿದೆ. ಇಡೀ ಕುಟುಂಬದ ಸದಸ್ಯರಿಗೆ ವರ್ಷಕ್ಕೆ 100 ದಿನಗಳ ಉದ್ಯೋಗ ಖಾತರಿ ಇದೆ.
ಅದು ಹೇಗೆ ಸಾರ್? ನಾವೇನು ಕೆಲಸ ಮಾಡಬೇಕೆ?
ಹೌದು, ನೀವು ರಸ್ತೆ ನಿರ್ಮಾಣ, ಕಾಲುವೆ ತೋಡುವುದು, ಮರ ನೆಡುವ ಕೆಲಸಗಳು ಮಾಡಬಹುದು. ಹಣ ನೇರವಾಗಿ ಬ್ಯಾಂಕ್ ಖಾತೆಗೆ ಬರಲಿದೆ.
ಹೌದಾ ಸರ್? ಕೂಲಿ ಎಷ್ಟು ಇದೆ ಸರ್? ಹೆಣ್ಣು ಮಕ್ಕಳಿಗೆ ಕೂಲಿ ಎಷ್ಟು, ಗಂಡಸರಿಗೆ ಕೂಲಿ ಎಷ್ಟು ಸರ್?
ನೋಡಿ, ಒಬ್ಬರಿಗೆ 370 ರೂಪಾಯಿ. ಇಬ್ಬರಿಗೂ ಸಮಾನ ವೇತನ ಸಿಗುತ್ತೆ. ಅದು ನೀವು ಕೆಲಸಕ್ಕೆ ಹೋಗಿ 15 ದಿನದಲ್ಲಿ ನಿಮ್ಮ ವೇತನ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಜಮಾ ಆಗುತ್ತೆ. ಆದರೆ ನಿಮ್ಮ ಆಧಾರ್ ಕಾರ್ಡ್ ಬ್ಯಾಂಕ್ ಅಕೌಂಟ್ಗೆ ಲಿಂಕ್ ಇರಬೇಕು.
ಸರ್, ಕೆಲಸಕ್ಕೆ ಬರಬೇಕಾದರೆ ಏನು ಮಾಡಬೇಕು ಸರ್?
ಏನೂ ಇಲ್ಲ, ನೀವು ಗ್ರಾಮ ಪಂಚಾಯಿತಿಗೆ ಬಂದು ನಿಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಬೇಕು.
ಆಯ್ತು ಸರ್. ತುಂಬಾ ಧನ್ಯವಾದಗಳು ಸರ್ ಮಾಹಿತಿ ನೀಡಿದ್ದಕ್ಕೆ. ಇವತ್ತೇ ಹೋಗಿ ನಮ್ಮ ಹೆಸರು ನೋಂದಾಯಿಸಿಕೊಂಡು ಬರತೇವಿ. ಹೌದು ರೀ. ಸರ್ ಹೇಳಿದ ಹಾಗೆ ನಮ್ಮಂತ ಬಡವರಿಗೆ ನೆರವಾದ ನರೇಗಾ ರೀ.